ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದೇ ಲೊಕೇಶನಲ್ಲಿ ಒಬ್ಬರೇ ಓನರು ಸೇಮ್ ಪ್ರೈಸಲ್ಲಿ ಎರಡು ಮಷಿನ್ಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಖರೀದಿ ಮಾಡ್ಬೋದು. ಎರಡು ರಾಶಿ ಮಷಿನ್ಗಳ ಬಗ್ಗೆ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೇನೆ.
ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಹತ್ರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು ಮಾರಾಟಕ್ಕಿದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ ಇದೇ ರೀತಿ ಬೇರೆ ನಿಮ್ಮ tractor ಕೂಡ ಬೇಕಂತ ಹೇಳಿದ್ರೆ ಒಂದಿನದಲ್ಲೆಲ್ಲ ಸೇಲ್ ಆಗೋ ಚಾನ್ಸ್.
ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇನ್ನು ಲೇಟ್ ಮಾಡೋದೇ ನೀವು ಒಂದು ಟ್ರ್ಯಾಕ್ಟರ್ಗಳ ಬಗ್ಗೆ, ಸಾರಿ ರಾಶಿ ಮಿಷಿನ್ಗಳ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಮೊದಲನೇದಾಗಿ ಬಂದು ಸ್ನೇಹಿತರೆ, ಗಿಲ್ ಕಂಪ್ನಿಯ ಒಂದು ರಾಶಿ ಮಿಷಿನ್ ಸ್ನೇಹಿತರೆ.
ಮಾಹಿತಿ ಇನ್ನು tractor ಬಂದು ಸ್ನೇಹಿತರೆ Swaraj seven double ಫೋರ್ ಗಾಡಿ ಸ್ನೇಹಿತರೆ, ಎಫ್ ಎನ್ ಸೀರೀಸ್ tractor.
ಇದು ಮಲ್ಟಿ ಕ್ರಾಪ್ ರಾಶಿ ಮಿಷಿನ್, ಪ್ರತಿಯೊಂದು ಹಾಕ್ಬೋದು ಸ್ನೇಹಿತರೆ, ಪ್ರತಿಯೊಂದು ಕಾಳುಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಸೋಯಾಬೀನು, ಹೆಸರು, ಉದ್ದು, ಕಡ್ಲಿ, ಜೋಳ, ಗೋಧಿ, ತೊಗರಿ, ಸಜ್ಜಿ ರಾಶಿ ಮಾಡ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ.
ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಹನ್ನೊಂದರ ಮಾಡಲ್ ಸ್ನೇಹಿತರೆ, ಎರಡು ಸಾವಿರದ ಲೆವೆನ್ ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಸ್ನೇಹಿತರೆ ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ.
ಪ್ರತಿಯೊಂದನ್ನು ಮಲ್ಟಿ ಕ್ರಾಪ್ ರಾಶಿ ಮಿಷಿನು ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥ ಒಂದು ರಾಶಿ ಮಿಷಿನ್ ಆಗಿದೆ.
ಒಂದು ಟ್ರ್ಯಾಕ್ಟರ್ಗೆ ಸದ್ಯಕ್ಕೆ ಇರ್ತಕ್ಕಂಥ ಒಂದು ಸೆಕೆಂಡ್ ಪಾರ್ಟಿ ಗಾಡಿ ಸ್ನೇಹಿತರೆ ಇದು.
ನಲವತ್ತೈದು ಎಚ್ ಪಿ tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥ ಈ ಒಂದು ರಾಶಿ ಮಿಷಿನು ಮೂರು ಕಟ್ರಗಳು ಎರಡು ಜಾಲಿ ಸೇರಿ ಮಾರಾಟ ಮಾಡ್ತಿದ್ದಾರೆ ಸ್ನೇಹಿತರೆ.
ಇನ್ನು ಈ ಒಂದು tractor ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಆಲ್ ಡಾಕ್ಯುಮೆಂಟ್ಸ್
ಎರಡು ಎಕ್ಸ್ಟ್ರಾ ಕಟ್ರಗಳು ಸಹಿತ ಇದೆ ಸ್ನೇಹಿತರೆ.
ಗಾಡಿ ಇರ್ತಕ್ಕಂಥದ್ದು.
ಬೆಳೆಗೆ ತಕ್ಕಂಗೆ ಮೂರು ಕಟ್ರಗಳು ಚೇಂಜ್ ಮಾಡಿಕೊಂಡು ರಾಶಿ ಮಿಷಿನ್ ಹಾಕ್ಬೋದು ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ಗೆ.
ಗಾಡಿ ಒಂದು ಟೈರ್ ಬಂದು ಸ್ನೇಹಿತರೆ ಫಿಫ್ಟಿ ಪರ್ಸೆಂಟ್ ವರೆಗೂ ಕೇಸಿಂಗ್ ಟೈರ್ಗಳು ಇರ್ತಕ್ಕಂಥದ್ದು
ಇನ್ನು ಈ ಒಂದು ರಾಶಿ ಮಿಷಿನ್ನ ಒಂದು ಬೆಲೆ ಬಂದು ಸ್ನೇಹಿತರೆ ಎರಡೂವರೆ ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ.
ಅಂತಾನೆ ಹೇಳ್ಬೋದು.
ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ.
ಗಾಡಿ ಓನರ್ ಬಂದು ನಲವತ್ತೆಂಟು ಎಚ್ ಪಿ ಗಾಡಿ
ಇದೇನು ಫೈನಲ್ ಅಲ್ಲ. ಎರಡು ಸಾವಿರದ ಇಪ್ಪತ್ತೊಂದರ ಮಾಡೋ ಸ್ನೇಹಿತರೆ ಇದು ರಾಶಿ ಮಿಷಿನು ಎರಡೂವರೆ ಲಕ್ಷ ಹೇಳ್ತಿದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ.
tractor. ಗಾಡಿ ಬಂದು ಓನ್ಲಿ ಇಂಜಿನ್ ಮಾತ್ರ ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ ಟ್ರ್ಯಾಕ್ಟರ್ಗಳಿಗೆ.
ನೋಡಿ, ಓನರ್ ಜೊತೆ ಮಾತಾಡ್ಕೊಳ್ಳಿ, ರಾಶಿ ಮಿಷಿನ್ನ ಖರೀದಿ ಮಾಡ್ಕೋಬೋದು ಸ್ನೇಹಿತರೆ.
ಇನ್ನು tractor ನ ಲೊಕೇಶನ್ ಅಂದ್ರೆ ಅವರ ಊರು ಬಂದು ಸ್ನೇಹಿತರೆ
ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ, ರೈನ್ ಫೋರ್ಸ್ ಅನ್ನೋ ಒಂದು ಕಂಪ್ನಿಯ, ಪಂಜಾಬ್ ಕಂಪ್ನಿಯ ಒಂದು ರಾಶಿ ಮಿಷಿನ್ ಸ್ನೇಹಿತರೆ, ರೈನ್ ಫೋರ್ಸ್ ಕಂಪ್ನಿದು.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕೌಜಲ್ಗಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ.
ಈ ಒಂದು ರಾಶಿ ಮಿಷಿನ್ ಕೂಡ ಸೇಮ್ ಪ್ರೈಸಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕೌಜಲ್ಗಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor.
ಎರಡು ಸಾವಿರದ ಇಪ್ಪತ್ತೊಂದರ model, two thousand twenty one model, same multi crop ರಾಶಿ ಮಿಷಿನ್ ಸ್ನೇಹಿತರೆ.
ಇನ್ನು ಈ ಒಂದು tractor ಓನರ್ ಪ್ರೈಸ್ ಬಂದು ಎರಡು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ ಸ್ನೇಹಿತರೆ.
ಇದು ಕೂಡ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಸ್ನೇಹಿತರೆ.
ಓನರ್ ಬಂದು ಎರಡು ಐವತ್ತು ಹೇಳ್ತಿದ್ದಾರೆ, ಬಟ್ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ.
ಇದಕ್ಕೆ ಕೂಡ ಸೋಯಾಬೀನು, ಹೆಸರು, ಉದ್ದು, ಕಡ್ಲಿ, ಆದರೆ ಮೆಕ್ಕೆಜೋಳ ಮತ್ತು ಸೂರ್ಯಪಾನ ಮಾತ್ರ ಬರೋದಿಲ್ಲ ಸ್ನೇಹಿತರೆ.
ಇದೇನು ಫೈನಲ್ ಅಲ್ಲ, ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ.
ಈ ಒಂದು ರಾಶಿ ಮಿಷಿನ್ಗಳಿಗೆ ಮೆಕ್ಕೆಜೋಳ ಮತ್ತು ಸೂರ್ಯಪಾನ ಬಿಟ್ಟರೆ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ ಒಂದಕ್ಕೆ.
ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಖರೀದಿ ಮಾಡ್ಬೋದು. ಲೊಕೇಶನ್ ಹೋಗಿ tractor ನೋಡಿ, tractor ಕಂಡೀಷನ್ ನೋಡಿ, ನಿಮ್ಗೆ
ಇನ್ನು ಈ ಒಂದು ರಾಶಿ ಮಿಷಿನ್ಗಳ ಲೊಕೇಶನ್, ಎರಡು ರಾಶಿ ಮಿಷಿನ್ಗಳ ಬೆ ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಬೆಳವಾಡಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ.
ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಹೇಳ್ತಾ ಇದ್ದೀನಿ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ನಿಮ್ಮೂರಲ್ಲಿ ಏನಾದ್ರು ಸೆವೆನ್ ಡಬಲ್ ಫೋರ್ ಗಾಡಿ ಹುಡುಕ್ತಾ ಇದ್ರೆ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ.
ಬೆಳ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಬೆಳವಾಡಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರಾಶಿ ಮಿಷಿನ್ಗಳ ಬೆಲೆ ಬಂದು ಈ ಎರಡು ಪ್ರೈಸ್ ಬಂದು ಎರಡೂವರೆ ಲಕ್ಷ ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ.
Thank you friends, thank for watching, bye.
ನೋಡಿ, ಯಾವುದು ಬೇಕೋ ಅದನ್ನು ಖರೀದಿ ಮಾಡ್ಕೋಬೋದು. Owner ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ರಾಶಿ ಮಿಷಿನ್ಗಳು ಖರೀದಿ ಮಾಡೋರಿದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮತ್ತೆ ಸಿಗ್ತೀನಿ. Thank you friends, thank for watching, bye.